ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Coastal Cast. So ಇವತ್ತಿನ ವ್ಲಾಗ್ ಏನಂತ ಆಲ್ರೆಡಿ ನಿಮಗೆ ತಮ್ಮನೇಲಿಂದ ಗೊತ್ತಾಗಿರುತ್ತೆ. ಸೊ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ಆ, ನಾನು ಈಗೊಂದು ಸ್ವಲ್ಪ ದಿನದ ಹಿಂದೆ ಸಾಲಾಗಿ ಆ, ಮೂರು ಯಕ್ಷಗಾನ ಪ್ರಸಂಗಗಳನ್ನು ಅಪ್ಲೋಡ್ ಮಾಡಿದ್ದೆ. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು, ತುಂಬ ಜನ ವೀಕ್ಷಣೆ ಮಾಡಿದ್ರಿ, ಆ, ತುಂಬ ಅದ್ಭುತವಾದ ಒಂದು ಕಾರ್ಯಕ್ರಮ ಆಗಿತ್ತು. ಸೊ ಇನ್ನು ಯಕ್ಷ ತಪಸ್ವಿ ಆ, ಬಗ್ಗೆ ನಾನು ಆ್ಯಕ್ಚುಲಿ ಮುಂಚೆನೇ ಅದ್ರ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಟು ಅಪ್ಲೋಡ್ ಮಾಡೋಣ ಅಂತ ಅನ್- ಇತ್ತು. ಬಟ್ ಏನಾಯಿತು ಅಂದರೆ ಅದು ಕಂಪ್ಯೂಟರ್ ಇಂದ ಸಿಸ್ಟಮ್ ಇಂದ ನಾನು ಡೈರೆಕ್ಟ್ ಅಪ್ಲೋಡ್ ಮಾಡಿದ್ರಿಂದ ನನಗೆ ಸಪ್ರೇಟ್ ಆಗಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇನ್ನು ಯಕ್ಷ ತಪಸ್ವಿ ಅಂತ, ಯಕ್ಷ ತಪಸ್ವಿಯ ಯಕ್ಷಗಾನ ಅಂತ ಟೈಟಲ್ ಅಲ್ಲಿ ನೀವು ನೋಡಿರ್ಬೋದು. ಆ ಯಕ್ಷ ತಪಸ್ವಿ ಅನ್ನೋದು ಆ, ನಮ್ಮ ಊರಿನಲ್ಲಿ ನಮ್ಮ ಊರಿನ ಕಲಾವಿದರು ಹಾಗೇನೆ ಆಸಕ್ತಿ, ಯಕ್ಷಗಾನದಲ್ಲಿ ಆಸಕ್ತಿ ಇರೋರೆಲ್ಲ ಸೇರಿ ಒಂದು, ಅದರಲ್ಲಿ ನನ್ನ ಹಸ್ಬೆಂಡ್ ಕೂಡ ಇದ್ದಾರೆ, ಮಾಡ್ಕೊಂಡಿರುವಂತಹ ಒಂದು ಟ್ರಸ್ಟ್, ಆ ಯಕ್ಷ ತಪಸ್ವಿ ಕಲಿಕಾ ಟ್ರಸ್ಟ್ ಅಂತ. ಅದರಲ್ಲಿ ವೀಕೆಂಡ್ ಕ್ಲಾಸಸ್ ಇರತ್ತೆ. ಆ, ಅಂದ್ರೆ ಚಿಕ್ಕ ಮಕ್ಕಳು ಎಲ್ಲಾನು ಬರ್ಬೋದು, ಸುಮಾರು ಜನ ಮಕ್ಕಳು ಬರ್ತಾ ಇದ್ದಾರೆ. ಸೊ ಮೂರು ವರ್ಷದಿಂದ ಆ, ಯಕ್ಷಗಾನ ಕ್ಲಾಸಸ್ ಅನ್ನ ತಗೊಳ್ತಾ ಬಂದಿದ್ದಾರೆ. ಸೊ ಆ ಒಂದು ಕಲಿಕಾ ಟ್ರಸ್ಟ್ ಇಂದ ಬೇರೆ ಬೇರೆ ಕಡೆ ಪ್ರೋಗ್ರಾಮ್ ಕೂಡ ಮಾಡ್ತಾರೆ. ಅಂದ್ರೆ ಅಲ್ಲಿ ಆ, ಕಲಿತಾ ಇರೋ ಮಕ್ಕಳು ಕೂಡ ಆ, ಯಕ್ಷಗಾನ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಹಾಗೇನೆ ಆ, ನಮ್ಮ ಊರಿನಲ್ಲಿ ಹಾಗೆ ಪಕ್ಕದ ಊರುಗಳಲ್ಲೆಲ್ಲ ಈಗ ಒಂದೊಂದು ವರ್ಷ ಒಂದೊಂದು ಇಲ್ಲೇ ಸುತ್ತಮುತ್ತಲಿನ ಊರಲ್ಲಿ ಆ, ಯಕ್ಷ ತಪಸ್ವಿ ಕಲಿಕಾ ಟ್ರಸ್ಟ್ ಇಂದ ವರ್ಷಕ್ಕೊಂದು ಕಾರ್ಯಕ್ರಮವನ್ನ ಮಾಡ್ಲಾಗತ್ತೆ. ಸೊ ಯಕ್ಷಗಾನ ಅಂದ್ಕೂಡ್ಲೆ ನಮ್ಮ ಕರಾವಳಿಯಲ್ಲಂತೂ ಎಲ್ರಿಗೂ ಆಲ್ಮೋಸ್ಟ್ ಆಸಕ್ತಿ ಇದ್ದೇ ಇರುತ್ತೆ. ಹಾಗಾಗಿ ಊರ್ನವರಿಗೋಸ್ಕರ ಅಥವಾ ಸುತ್ತಮುತ್ತಲಿನವರೆಲ್ಲ ಬಂದು ನೋಡ್ಲಿ ಅಂತ ಯಾವುದೇ ಟಿಕೆಟ್ ಇಲ್ಲದೆ ಫ್ರೀ ಆಗಿ ಆ, ಮಾಡ್ತಾ ಬಂದಿದ್ದಾರೆ ಈಗ ಮೂರು ವರ್ಷನೂ. ಅಂದ್ರೆ ವಾಲಂಟಿಯರ್ ಆಗಿ ಅದರಲ್ಲಿ ಇರೋ ಸದಸ್ಯರೆಲ್ಲ ಆ, ಬೇರೆ ಬೇರೆ ಕಡೆ ಹೋಗಿ ಆ ಒಂದು ದೇಣಿಗೆಯನ್ನ ಸಂಗ್ರಹ ಮಾಡಿ ಒಳ್ಳೊಳ್ಳೆ ಕಲಾವಿದರನ್ನ ಕರೆಸಿ ಮಾಡುವಂತಹ ಒಂದು ಕಾರ್ಯಕ್ರಮ. ಆ ಮೂರು ವರ್ಷನೂ ಅಷ್ಟೇ ಆ, ತುಂಬಾ ಒಳ್ಳೊಳ್ಳೆ ಪ್ರಸಂಗಗಳು ಇತ್ತು. ಆ, ತುಂಬಾ ಜನ ಆಗ್ತಾರೆ. ಈ ಸಲನೂ ಅಷ್ಟೇ ಆ, ಒಂದ್ ಸಾವಿರ ಜನಕ್ಕಿಂತನೂ ಆ, ಜಾಸ್ತಿ ಜನ ಆಗಿದ್ರು. ಸೊ ಅದರಲ್ಲಿ ಭಕ್ತ ಸುಧಾಮ, ಆ, ಮಾಗಧ ವಧೆ, ಹಾಗೇನೆ ಕಾರ್ತವೀರ್ಯಾರ್ಜುನ ಮೂರು ಪ್ರಸಂಗಗಳಾಗಿತ್ತು. ಸೊ ಅದು ಮೂರನ್ನು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಲಾಸ್ಟ್ ಇಯರ್ ಇಂದು ಕೂಡ ಆ, ಹಾಕ್ಲಿಕ್ಕೆ ಆಗ್ಲಿಲ್ಲ. ಸೊ ಇನ್ನೊಂದು ವೀಕ್ ಬಿಟ್ಟು ಅದನ್ನು ಹಾಕ್ಬೇಕಂತ ಇದೆ. ಸೊ ನೆಕ್ಸ್ಟ್ ಹಾಕ್ತೇನೆ ಖಂಡಿತ.
ಸೊ ನನ್ನ ಚಾನಲಲ್ಲಿ ಆಲ್ರೆಡಿ ನಾನು ಮುಂಚೆನೆ ಸ್ಟಾರ್ಟಿಂಗಲ್ಲಿ ಹೇಳ್ದಾಗೆ Coastal cast ಅಂದರೆ ನಮ್ಮ ಕರಾವಳಿಯ ಆದಷ್ಟು ಮಟ್ಟಿಗೆ ನಮ್ಮ ಕರಾವಳಿಯ ಒಂದು ಫುಡ್ಡು, ಲೈಫ್ ಸ್ಟೈಲ್, ಹಾಗೇನೆ ಸೀಸನಲ್ ಆಕ್ಟಿವಿಟೀಸ್, ಈ ಥರ ಕಲ್ಚರ್ ಅಂದರೆ ಸುಗ್ಗಿ, ಯಕ್ಷಗಾನ ಇದೆಲ್ಲ ಒಂದು ಇನ್ಕ್ಲೂಡ್ ಆಗಿರುತ್ತೆ. ಹಾಗಾಗಿ ನಮ್ಮ ಊರಿನಲ್ಲೇ ಆದಂತಹ ಕಾರ್ಯಕ್ರಮ ಕಾರ್ಯಕ್ರಮ ಆದ್ರಿಂದ ನನಗೂ ಅಪ್ಲೋಡ್ ಮಾಡಲಿಕ್ಕೆ ಒಂದು ಚಾನ್ಸ್ ಸಿಕ್ತು. ಸೊ ಯಕ್ಷ ತಪಸ್ವಿ ಒಂದು ಕಲಿಕಾ ಟ್ರಸ್ಟ್ ಏನಿದೆ ಇನ್ನೂ ದೊಡ್ಡ ಮಟ್ಟ ಮಟ್ಟದಲ್ಲಿ ಬೆಳೀಲಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡುವಷ್ಟರ ಮಟ್ಟಿಗೆ ಬೆಳೀಲಿ ಅಂತ ನಾವೆಲ್ಲರೂ ಹಾರೈಸೋಣ. ಇವತ್ತಿನ ವ್ಲಾಗನ್ನ ಕಂಟಿನ್ಯೂ ಮಾಡೋಣ. ಏನಂದ್ರೆ ಶಾಪಿಂಗ್ ವ್ಲಾಗ್, ಮೀಶೋ ಶಾಪಿಂಗ್ ಅಂತ ಹೇಳ್ಬೋದು, ಚೀಪ್ ಅಂಡ್ ಬೆಸ್ಟ್ ಅಂತ ಹೇಳ್ತಾರಲ್ಲ ಹಾಗೆ. ಆಕ್ಚುಲಿ ನಾನು ಮನೆ ಡೆಕೋರೇಟಿವ್ ಐಟಮ್ಸ್ ಅನ್ನ ಕೆಲವೊಂದಿಷ್ಟು ಐಟಮ್ಸ್ ಅನ್ನ ಪರ್ಚೇಸ್ ಮಾಡಿದ್ದೆ. ಸೊ ನನಗೆ ತುಂಬಾ ಇಷ್ಟ ಆಯ್ತು, ಅಂದ್ರೆ ಕಡಿಮೆ ಬೆಲೆಯಲ್ಲಿ ಚೆನ್ನಾಗಿರೋ ಐಟಮ್ಸ್ ಸಿಕ್ತು. ಹಾಗಾಗಿ ಒಂದು ಅದರದ್ದು ವ್ಲಾಗ್ ಮಾಡೋಣ ಅಂತ ಅನ್ಕೊಂಡೆ. ಸೊ ಮನೆ ಅಂದ ಕೂಡಲೇ ಏನಾದ್ರೂ ನಮ್ಗೆ ಅದ್ರಲ್ಲೂ ಹೆಣ್ಮಕ್ಳಿಗೆ ಡೆಕೋರೇಷನ್ ಏನಾದ್ರೂ ಚಿಕ್ಕ ಪುಟ್ಟ ಮಾಡ್ಬೇಕು, ಈ ವಾಲಿಗಿರ್ಬೋದು ಅಥವಾ ಶೋಕೇಸಲ್ಲಿ ಇರ್ಬೋದು, ಈ ತರ ಡೆಕೋರೇಷನ್ ಮಾಡೋದು ಅಂದ್ರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅಂದ್ರೆ ತುಂಬಾ ಕಾಸ್ಟ್ಲಿ ಐಟಮ್ಸ್ ತಂದು ಅದನ್ನ ತುಂಬಾ ವರ್ಷ ಏನ್ ಇಡೋದಿಲ್ಲ ನಾವು, ಅಂದ್ರೆ ಅಷ್ಟಷ್ಟು ವರ್ಷಕ್ಕೆ ಚೇಂಜ್ ಮಾಡ್ತಾ ಇರ್ತೀವಿ. ಹಾಗಾಗಿ ನಾನು ಸುಮಾರಾಗಿ ಇಂಥ ಐಟಮ್ಸ್ ಅನ್ನೆಲ್ಲ ಆಲ್ಮೋಸ್ಟ್ ಮೀಶೋದಲ್ಲೇ ಪ್ರಿಫರ್ ಮಾಡೋದು. ಇನ್ನು ಅಮೆಝಾನ್ ಅದ್ರಲ್ಲೂ ಕೂಡ ತರಿಸ್ತೀನಿ, ಬಟ್ ಎಲ್ಲಿ ಕಡಿಮೆ ಇದೆಯೋ ಕಂಪ್ಯಾರಿಟಿವ್ಲಿ ಚೆನ್ನಾಗಿರೋ ಪ್ರಾಡಕ್ಟ್ಸ್ ಅನ್ನ ನೋಡಿ ತರಿಸ್ತೀನಿ. ಸೊ ಅದ್ರದ್ದು ಒಂದಿಷ್ಟು ಮಾಡೋಣ ಅಂತ. ಸೊ ಈ ಫ್ಲವರ್ಸ್ ಅನ್ನ ನೋಡ್ತಾ ಇರ್ಬೋದು, ಅಂದ್ರೆ ಆಕ್ಚುಲಿ ನ್ಯಾಚುರಲ್ ಫ್ಲವರ್ಸ್ ತರಾನೇ ಕಾಣಿಸುತ್ತೆ. ಆ ನೀವು ಅಂದ್ರೆ ಫ್ಲವರ್ ಕಾಸ್ ಅಂದ್ರೆ ಕುಂಡ ಇರತ್ತಲ್ಲ ಅದರಲ್ಲಿ ಹಾಕಿ ಇರ್ಬೋ ಇಡ್ಬೋದು. ಆರ್ಟಿಫಿಷಿಯಲ್ ಇದ್ರಲ್ಲಿ ಬಾಟಲ್, ಗ್ಲಾಸ್ ಬಾಟಲ್ ಚೆನ್ನಾಗಿರೋದು ಇದ್ರೆ ಅದ್ರಲ್ಲಿ ಹಾಕಿಡ್ಬೋದು. ಸೊ ನಾನು ನಾನು ಮಾಡಿದಂತಹ ಗ್ಲಾಸ್ ಬಾಟಲ್ ಆರ್ಟ್ ಮಾಡಿದ್ನಲ್ಲ, ಸೊ ಅದರಲ್ಲಿ ಹಾಕಿಡಕ್ಕೆ ಅಂತ ಆಕ್ಚುಲಿ ತರಿಸಿದ್ದು. ನೋಡಿದ ತಕ್ಷಣ ಇದು ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಸೊ ಇದು ಇದರ ಪ್ರೈಸ್ ನಾನು ಇದು ಒಂದು ಪೇರಿಗೆ ಕೊಟ್ಟಿದ್ದು one eighty four rupees. One eighty four ರುಪೀಸಿಗೆ beautiful ಆದಂತಹ ಫ್ಲವರ್ ಬೊಕ್ಕೆ ಅಂತ ಹೇಳ್ಬೋದು ಬಂದಿದೆ. ಸೊ ಇದು one eighty four rupees. Next hanging ಇದ್ರ ತರ ಈ ತರ ಬರುತ್ತೆ. ಅಂದ್ರೆ ಇದು ಕೂಡ ಅಷ್ಟೇ, ನನ್ಗೇನು ನೋಡಿದ ತಕ್ಷಣ ಕಲರ್ ಈ ಪಾಟ್ ಇತ್ತಲ್ಲ, ಸೊ ವಿತ್ ಪಾಟ್ ಬಂದಿದೆ ಇದು. ಇದಕ್ಕೂ ಅಷ್ಟೇ ಒನ್ ಏಯ್ಟಿ ರುಪೀಸ್. ಸೊ ನನ್ಗೆ ಉಳಿದಿದ್ರ ಇದ್ರಲ್ಲೆಲ್ಲ ನೋಡಿದ್ರೆ ನಮಗೆ ಶಾಪಲ್ಲಿ ಇನ್ನೂ ಜಾಸ್ತಿನೇ ಇರುತ್ತೆ ವಿತ್ ಪಾಟ್ ಅಂದ್ರೆ. ಸೊ ಚೆನ್ನಾಗ್ ಅನಿಸ್ತು, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದನ್ನ ಈ ತರ ಎಲ್ಲಾದರೂ ಸ್ಟ್ಯಾಂಡ್ ಮೇಲೆ ಅಥವಾ ಗೋಡೆಗೂ ಕೂಡ ಏನಾದರೂ ಒಂದು ಚಿಕ್ಕ ಸ್ಟ್ಯಾಂಡ್ ಹಾಕಿ ಈ ಥರ ಇಡ್ಬೋದು. ಸೊ ಇದು ಪ್ರೈಸ್ ಬಂದು ಒನ್ ಏಯ್ಟಿ ರುಪೀಸ್. ಸೊ ಬೇರೆ ಬೇರೆ ಇದರಲ್ಲಿ ಕಲರ್ಸ್ ನೋಡಿದೆ, ಈ ತರ ಸೇಮ್ ಕಲರ್ಸ್ ಇರಲಿಲ್ಲ, ಬಟ್ ಗ್ರೀನ್ ಇತ್ತು, ಫುಲ್ ಗ್ರೀನ್ ಬರುತ್ತಲ್ಲ. ನನಗೆ ಅದಕ್ಕಿಂತನೂ ಈ ತರ ಬಂದ್ರೆ ಒಂಥರ ಫ್ಲವರ್ಸ್ ತರನು ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು. ಸೊ ಬ್ಯೂಟಿಫುಲ್ ಆಗಿದೆ. ಹಾಗೇನೆ ಹ್ಯಾಂಗಿಂಗ್ ಏನಾದರೂ ಈ ತರ ಪ್ಲೇಟ್ಸ್ ಆ ತರ ಹೀಗೆಲ್ಲ ಬರುತ್ತಲ್ಲ, ಸೊ ನಾನು ಒಂದು ಬ್ಲಾಗಲ್ಲಿ ತೋರಿಸಿದ್ದೆ ಆಕ್ಚುಲಿ. ಅದನ್ನ ಅದ್ರ ಮೇಲೆ ಇಡಬೇಕು ಅಂದ್ರೆ, ಇಲ್ಲ ಅಂದ್ರೆ ನಿಮಗೆ ಸಿಂಪಲ್ ಆಗಿ ಯಾವ್ದಾದ್ರು ಸ್ಟ್ಯಾಂಡ್ ಶೋಕೇಸ್ ಬೇಡ ಅಂದ್ರೆ ಟಿಪಾಯ್ ಮೇಲೆ ಇಡೋದಿದ್ರೆ ಈ ತರ ಫ್ಲವರ್ಸ್ ಬರುತ್ತೆ. ವಿತ್ ಚಿಕ್ಕದಿದೆ ಇದು ಆಕ್ಚುಲಿ, ಬಟ್ ಚೆನ್ನಾಗಿದೆ. ಇದು ಪೇರಿಗೆ ಒನ್ ಟ್ವೆಂಟಿ ರುಪೀಸ್ ಅಷ್ಟೇ, ಒನ್ ಟ್ವೆಂಟಿ ರುಪೀಸ್ ಪೇರ್. ಈ ತರ ಪಾಟ್ ಇದನ್ನ ಸಾಕಷ್ಟು ಅವೈಲೇಬಲ್ ಇರುತ್ತೆ. ಅಂದ್ರೆ ಫುಲ್ ಗ್ರೀನ್ ಅಲ್ಲಿ ಬುಷಸ್ ತರ ವೆರೈಟಿ, ತುಂಬಾ ವೆರೈಟಿ ಇದೆ. ಸೊ ನಿಮ್ಗೆ ಯಾವ ಕಲರ್ ಇಷ್ಟನೋ ಅದನ್ನ ತಗೊಳ್ಬೋದು. ಸೊ ಇದು ಅಷ್ಟೇ ಒನ್ ಟ್ವೆಂಟಿ ರುಪೀಸ್ ಪೇರ್. ಇನ್ನು ದೇವ್ರ ಮನೆಗೆ ನಮ್ಗೆ ದೇವ್ರ ಕೋಣೆ ಬಾಗ್ಲಲ್ಲಿ ಹಾಕ್ತಾರಲ್ವಾ, ಸೊ ಅದು ನಮ್ಮನೇಲಿ ಹಾಳಾಗಿತ್ತು, ಅಂದ್ರೆ ತುಂಬಾ ಹಳೇದಾಗಿತ್ತು. ಹಾಗಾಗಿ ಅದನ್ನ ಕೂಡ ತರಿಸ್ಬೇಕು ಅಂತ ನೋಡ್ತಾ ಇದ್ದೆ. ಆಕ್ಚುಲಿ ಬೇರೆ ಕಡೆ ಇದ್ರಲ್ಲೆಲ್ಲ ಕಾಸ್ಟ್ಲಿ ಇತ್ತು. ಕಾಸ್ಟ್ಲಿ ಅನ್ನೋದ್ಕಿಂತ ಆ ಅಷ್ಟೊಂದು ಅಂದ್ರೆ ತುಂಬಾ ವರ್ಷ ಆದ ನಂತರ ಅದಕ್ಕೆ ಒಂಥರ ಕಪ್ಪಾಗೋದು ಆ ತರ ಎಲ್ಲ ಆಗ್ಬಿಡತ್ತೆ. ಸೊ ಅದನ್ನ ಮತ್ತೆ ವಾಶ್ ಮಾಡಿ ಯೂಸ್ ಮಾಡೋದೆಲ್ಲ ಕಷ್ಟ. ಹಾಗಾಗಿ ನಾವು ಚೇಂಜ್ ಮಾಡ್ಬೇಕು ಅಂದ್ರೂನು ಚೀಪ್ ಅಂದ್ರೆ ಸ್ವಲ್ಪ ಕಡಿಮೆಲಿದ್ರೆ ಆರಾಮ್ಸೆ ನಾವು ಇಯರ್ಲಿ ಚೇಂಜ್ ಮಾಡ್ತಾನೂ ಇರ್ಬೋದು. ಸೊ ಈ ತರ ಇದೆ, ಬ್ಯೂಟಿಫುಲ್ ಆಗಿದೆ. ಈ ತರ ಲೋಟಸ್ ಇದೆ, ಆ ಎಲೆ ಇದೆ, ಮಿಡ್ಲಲ್ಲಿ ಯೆಲ್ಲೋ ಕಲರ್ ಫ್ಲವರ್ಸ್ ಹಾಕಿದ್ದಾರೆ. ನನ್ಗೆ ತುಂಬಾ ಇಷ್ಟ ಆಯ್ತು ಇದು ಆಕ್ಚುಲಿ. ಇದು ಎಷ್ಟು ಥರ್ಟಿ ಸಿಕ್ಸ್ ಇಂಚಸ್ ಸಮಥಿಂಗ್ ಏನೋ ಇದೆ. ಅಂದ್ರೆ ಆಲ್ಮೋಸ್ಟ್ ಎಲ್ಲ ನಾರ್ಮಲ್ ಆಗಿ ದೇವ್ರ ಕೋಣೆ ಬಾಗಿಲು ಎಷ್ಟಿರುತ್ತೆ ಅದರ ಅಳತೆಗೆ ಮಾಡಿದ್ದಾರೆ. ಸೊ ಬ್ಯೂಟಿಫುಲ್ ಇದೆ, ಈ ತರ ಬರುತ್ತೆ. ಇದಕ್ಕೆ ಒನ್ ಫಿಫ್ಟಿ ರುಪೀಸ್ ಕೊಡ್ಬೋದು ಅಂತ ಅನ್ನಿಸ್ತು. ಯಾಕೆಂದ್ರೆ ತಿಕ್ಕಿದೆ ಇದು, ಅಂದ್ರೆ ಎಲ್ಲೂ ಕಟ್ಟಾಗೋ ತರ ಆ ತರ ಏನೂ ಇಲ್ಲ, ಯಾಕೆಂದ್ರೆ ಫುಲ್ ಸ್ಟಿಚ್ ಮಾಡಿದ್ದಾರೆ. ಇದೆಲ್ಲ ಅಂದ್ರೆ ಸಿಂಗಲ್ ಪೀಸಸ್ ಅಲ್ಲೇ ಬಂದಿರೋದು, ಅಂದ್ರೆ ಅಟ್ಯಾಚ್ಡ್ ಅಂತ ಅನ್ಸಲ್ಲ. ಸೊ ಕಲರ್ ಕಾಂಬಿನೇಷನ್ ಕೂಡ ಸಖತ್ತಾಗಿದೆ. One fifty rupees.
ಹಾಗೇನೆ ನನಗೆ ದೇವ್ರ ಕೋಣೆಯಲ್ಲಿ ಬಾಗ್ಲಲ್ಲೂ ಹಾಕ್ಬೋದು ಅಥವಾ ನಿಮಗೆ ಯಾವ ಥರ ಬೇಕೋ ಆ ಥರ ಇದನ್ನ ಯೂಸ್ ಮಾಡ್ಕೋಬಹುದು. ಆ್ಯಕ್ಚುಲಿ ಗೋಡೆಗೂ ಕೂಡ ಹಾಕ್ತಾರೆ ಕೆಲವೊಬ್ರು. ಈ ಥರ ಲೋಟಸ್ ಸಿಂಗಲಲ್ಲೂ ಸಿಗತ್ತೆ. ಸೊ ನನಗೆ ಆಚೆ ಈಚೆ ಈ ಥರ ಬಿಡೋಕೆ ಬೇಕಾಗಿತ್ತು, ತುಂಬ ಉದ್ದನೂ ಬೇಡ. ಸೊ ಈ ಥರ ಬಂದಿದೆ. ಇದು ಆ್ಯಕ್ಚುಲಿ ಎರಡು ಪೀಸು. ಸೊ ಈ ಥರ ಆಕಳಿಂದು ಲಾಸ್ಟಲ್ಲಿ ಫೋಟೋ ಇದೆ. ಇದು ನನಗೆ ತುಂಬ ಇಷ್ಟ ಆಯಿತು ಈ ಪೋರ್ಷನ್. ಸೊ ಈ ಥರ ಲೋಟಸ್ ಬರುತ್ತೆ, ಎಂಡಲ್ಲಿ ಈ ಥರ ಹಸು ಚಿತ್ರ ಕೊಟ್ಟಿದ್ದಾರೆ. ಇದು ಕೂಡ ಅಷ್ಟೇ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಇದನ್ನ ನಾವು ಕ್ಲೀನ್ ಕೂಡ ಮಾಡ್ಕೋಬಹುದು, ಎಲ್ಲಿಂದ ಏನಾದರೂ ಕಪ್ಪಾದರೆ ಕ್ಲೀನ್ ಕೂಡ ಮಾಡ್ಕೋಬಹುದು ಅನ್ಕೋತೀನಿ. ಸೊ ಇದು ಒಂದು ಪೀಸಿಗೆ ಒನ್ ಫಿಫ್ಟಿ ರುಪೀಸ್, ಅಲ್ಲೇ ಆಚೆ ಈಚೆ one fifty or one sixty rupees ಬರುತ್ತೆ. ಸೊ ಇಷ್ಟು ಡೆಕೋರೇಟಿವ್ ಐಟಮ್ಸ್. ಈಗೊಂದು ವೀಕ್ ಈಗೊಂದು ಸ್ವಲ್ಪ ದಿನದ ಹಿಂದೆ ಒಂದೆರಡು ತರಿಸಿದ್ದೆ. ಅದನ್ನು ಅಂದರೆ ನಾನು ಈ ವೀಕಲ್ಲಿ ಏನೇನು ತರಿಸಿದ್ನೋ ಅದನ್ನು ತೋರಿಸ್ತಾ ಇದ್ದೀನಿ. ಸೊ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ಎಲ್ಲನೂ ಕೂಡ ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ಸೊ ಕಡಿಮೆಗೆ ಅಂತ ಅನಿಸ್ತು. ಸೊ ಡೆಕೋರೇಷನ್ನು ಮಾಡ್ಬೋದು ಆರಾಮಾಗಿ. ಸದ್ಯಕ್ಕೆ ತುಂಬ ತರಿಸಿದ್ರು ಅಷ್ಟೇ, ಯಾಕೆಂದರೆ ಆಮೇಲೆ ಕ್ಲೀನ್ ಮಾಡೋದು ಅದನ್ನು ಎಲ್ಲ ಬಿಂಜಲಾಗತ್ತೆ, ಕಪ್ಪಾಗುತ್ತೆ, ತುಂಬ ಕಷ್ಟ. ಹಾಗಾಗಿ ಯೂಶ್ವಲಿ ನಾನು ತುಂಬ ಏನು ಡೆಕೋರೇಷನ್ ಡೆಕೋರೇಟಿವ್ ಐಟಮ್ಸನ್ನ ಹಾಕಲ್ಲ, ಬಟ್ ಮಿನಿಮಮ್ ಅಲ್ಲಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಐಟಮ್ಸನ್ನು ತರಿಸ್ತೀನಿ. ಹೋಪ್ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ನೀವು ಸರ್ಚ್ ಕೊಟ್ಟರೆ ಬೇಕಾದಷ್ಟು ಐಟಮ್ಸ್ ಬರುತ್ತೆ. ಸೊ ನಾನು ತರಿಸಿದ್ದು ಇವಿಷ್ಟು. ಹೋಪ್ ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್.